ಇನ್ನು ಕನ್ನಡದ ಸ್ಟಾರ್ ನಾಯಕಿ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹೌದು, ಕನ್ನಡದ ಅದ್ಭುತವಾದಂಥ ನಾಯಕಿ ನಟಿ ಮಾಧವಿಯವ್ರ ಬಗ್ಗೆ ಬರ್ತಂಥ ಅತಿ ದೊಡ್ಡ ನೋವಿನ ಸುದ್ದಿ, ಆಘಾತದ ಸುದ್ದಿ ಇನ್ನು ನೆನಪಾಗಿ ಮಾತ್ರ ಎಂದು ಉಳಿದಿದ್ದಾರೆ. ಹಾಗಾದರೆ ಮಾಧವಿಯವ್ರಿಗೆ ನಿಜಕ್ಕೂ ಆಗಿರೋದು ಏನೋ, ನಿಧನರಾಗಿ ಬಿಟ್ಟಿದ್ದಾರೆ, ಏನು ಸುದ್ದಿ? ಹಾಗಾದರೆ ಇದರ ಬಗ್ಗೆ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಸದ್ಯ ಅಮೆರಿಕದಲ್ಲಿ ವಾಸವಾಗಿರುವಂಥ ನಮ್ಮ ಮಾಧವಿಯವರು ಅತಿ ದೊಡ್ಡ ಹೆಸರು ಕೂಡ ಮಾಡಿರುವಂಥವ್ರು ಅಂತ ಹೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದಂಥ ಕಲಾವಿದೆ. ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್, ಶಂಕರ್ನಾಗ್, ಕಲ್ಯಾಣ್ ಕುಮಾರ್, ವಿಷ್ಣುವರ್ಧನ್ ಅಂತ ಮೇರು ನಟರೊಂದಿಗೆ ನಟಿಸಿ ಹೆಸರು ಮಾಡಿದಂಥ ದೊಡ್ಡ ಕಲಾವಿದೆ ಅಂತ ಹೇಳ್ಬೋದು. ಇಂಥ ಕಲಾವಿದೆ ಮಾಧವಿಯವರು ಏನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಅತಿ ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಅಂತ ಹೇಳ್ಬೋದು. ಹೌದು, ಇಂಥ ದೊಡ್ಡ ನಟಿ ನಮ್ಮ ಮಾಧವಿಯವರು ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ. ಇನ್ನು ಅಮೆರಿಕದ ವಾಸವಾಗಿರುವ ಸುಮಾರು 35 ವರ್ಷಗಳ ಚಿತ್ರರಂಗದಿಂದ ಇನ್ನಿಲ್ಲವಾದರು. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ. ಅಮೆರಿಕದಲ್ಲೇ ಸೆಟಲ್ ಆಗಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಅತಿ ದೊಡ್ಡ ಈ ಕನ್ನಡ ಹಿರಿಯ ನಟರಲ್ಲಿ ಜಟ್ಟನ್ನು ಹೊಂದಿರುವಂತಹ ದೊಡ್ಡ ಕಲಾವಿದೆ ಅಂತ ಇವರಿಗೆ ಹೆಸರು ಕೂಡ ಇದೆ. ಹೌದು, ಇಂಥ ಕಲಾವಿದ ಚಿತ್ರರಂಗದಿಂದ ಏನೇನು ಮಾಡಬೇಕಾದ್ದು ಗಳಿಸಬೇಕಾದ್ದು ಏನೂ ಇಲ್ಲ, ಅದಕ್ಕಿಂತ ಸಾವಿರ ಪಟ್ಟಲ್ಲಿ ಗಳಿಸಿದ್ದಾರೆ. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ನೆನಪಾಗಿ ಮಾತ್ರ ಉಳಿದಿದ್ದಾರೆ ನಟಿ.